ಮೊಟ್ಟ ಮೊದಲ ಬಾರಿಗೆ ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ಉಪಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ, ಹಲವಾರು ವರ್ಷಗಳಿಂದ ನಾನು ಕೂಡ ಬೆಂಗಳೂರು ನಗರದ ಶಾಸಕನಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶವನ್ನು ಕೂಡ ನೋಡಿದ್ದೇನೆ. ಉಪಮುಖ್ಯಮಂತ್ರಿಗಳು ಉಸ್ತುವಾರಿ ಆದಮೇಲೆ ಒಂದು ಕಮಿಟ್ಮೆಂಟ್, ಒಂದು ಬದ್ಧತೆಯಿಂದ ಕೆಲಸ ಮಾಡ್ತಕ್ಕಂಥದ್ದನ್ನು ಕೂಡ ನನ್ನ ಹತ್ತಿರದಿಂದ ನೋಡಿದ್ದೇನೆ. ಇವತ್ತು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ನೂರ ತೊಂಬತ್ತೆಂಟು ವಾರ್ಡ್ ಬೆಂಗಳೂರು ಅಷ್ಟು ಬೃಹದಾಕಾರವಾಗಿ ಬೆಳೆದಿರ್ತಕ್ಕಂಥದ್ದು. ಅವರಿಗೆ ಒಂದು ಮಾಹಿತಿ, ಉಸ್ತುವಾರಿ ಆದಮೇಲೆ ಒಂದು ಮಾಹಿತಿ ಆಯಿತು, ಇಷ್ಟು ದೊಡ್ಡ ಬೃಹದಾಕಾರ ಬೆಂಗಳೂರನ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅನ್ ಅನನುಕೂಲ ಆಗ್ತಾ ಇದೆ, ಸಾರ್ವಜನಿಕರಿಗೆ ಸ್ಪಂದಿಸ್ತಕ್ಕಂಥದ್ದು ಅನನುಕೂಲ ಆಗ್ತಾ ಇದೆ, ಇದನ್ನು ವಿಂಗಡಣೆ ಮಾಡಬೇಕು ಅಂತಕ್ಕಂಥದ್ದು ದೃಷ್ಟಿಯನ್ನು ಇಟ್ಟು ಅಸೆಂಬ್ಲಿಯಲ್ಲಿ ಇಟ್ಟು ಅದನ್ನು ಸದನ ಸಮಿತಿ ಮಾಡಿ ಎಂಟೈರ್ ಬೆಂಗಳೂರಿನ ಎಲ್ಲ ಜನ ಜನಸಾಮಾನ್ಯರು ಆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಬರಬೇಕು, ಅವರ ಸಮಸ್ಯೆಗಳನ್ನು ಹೇಳಬೇಕು, ಇದು ಬೆಂಗಳೂರು ಡಿವೈಡ್ ಆಗಬೇಕಾ ಬೇಡವಾ ಅಂತಕ್ಕಂಥದ್ದು ಓನ್ಲಿ ಅಡ್ಮಿನಿಸ್ಟ್ರೇಷನ್ ದೃಷ್ಟಿಯಿಂದ ಇವತ್ತು ಗ್ರೇಟರ್ ಬೆಂಗಳೂರಿನ ಐದು ಭಾಗಗಳಾಗಿ ವಿಂಗಡಣೆ ಆಗಿದೆ. ಇವತ್ತು ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಸುಮಾರು ಏಳು ಎಂಟು ವಿಧಾನಸಭಾ ಕ್ಷೇತ್ರ ಸೇರಿ ವೆಸ್ಟ್ ಡಿವಿಷನ್ ಆಗಿದೆ. ಇವತ್ತು ನಮಗೆ ಒಬ್ಬರು ಕಮಿಷನರ್ ಇದ್ದಾರೆ, ಒಬ್ಬರು ಇನ್ಚಾರ್ಜ್, ಇನ್ನೊಬ್ಬರು ಕಮಿಷನರ್ ಇದ್ದಾರೆ. ನಮ್ಮ ಕಮಿಷನರ್ ಇದ್ದರೆ ಇವಾಗ ಹತ್ತು ನಿಮಿಷಕ್ಕೆ ಫೋನ್ ಮಾಡಿದ್ರೆ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಬರ್ತಾರೆ. ಮುಂಚೆ ನೂರ ತೊಂಬತ್ತೆಂಟು ವಾರ್ಡ್ ಇದ್ದಂಥ ಸಮಯದಲ್ಲಿ ನಾವು ಕಮಿಷನರ್ನ ನಮ್ಮ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಆಗ್ತಾ ಇರಲಿಲ್ಲ, ಸಮಸ್ಯೆಗಳನ್ನ ಕೇಳೋಕ್ಕಾಗ್ತಾ ಇರಲಿಲ್ಲ. ಅದು ಬೇರೆ ಬೇರೆ ವಿಂಗಡಣೆ ಮಾಡ್ತಕ್ಕಂಥ ಅದಕ್ಕೆ ಬೇಕಾದಷ್ಟು ಜನ ಅದಕ್ಕೆ ಅಡಚಣೆ ಮಾಡಿದ್ರು ಕೂಡ ಒಂದು ಕಮಿಟ್ಮೆಂಟ್ ಮಾಡಬೇಕು, ಒಂದು ಕಮಿಟ್ಮೆಂಟ್ ಬದ್ಧತೆಯಿಂದ ಈ ಗ್ರೇಟರ್ ಬೆಂಗಳೂರನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಯಾವ ಕಾರಣಕ್ಕೂ ನಾಡಪ್ರಭು ಕೆಂಪೇಗೌಡ ಬೆಂಗಳೂರು ಕಟ್ಟಿದಂಥ ಬೆಂಗಳೂರನ್ನ ಹೆಸರನ್ನ ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ Bengaluru Central, Bengaluru North, Bengaluru West, East ಈ ಥರ ಬೆಂಗಳೂರು ಹೆಸರನ್ನ ಇಟ್ಟು ಐದು ಕಾರ್ಪೊರೇಷನ್ ವಿಂಗಡಣೆ ಮಾಡ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಉಪಮುಖ್ಯಮಂತ್ರಿಗಳಿಗೆ, ಅದು ಕಮಿಟ್ಮೆಂಟ್ ಇರ್ತಕ್ಕಂಥದ್ದು. ಈ ಥರದ್ದು ಬೇಕಾದಷ್ಟಿದೆ, ಅದನ್ನ ಈ ಸಮಯ ಇಲ್ಲ, ಅವರೇ ಮಿಕ್ಕದ್ದನ್ನ ಹೇಳಲಿಕ್ಕೆ ಮಾಡ್ತಾರೆ. ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಐದು ಎಕರೆ ವಿಶ್ವೇಶ್ವರ ಬಡಾವಣೆಯಲ್ಲಿ ಒಂದು ಜಾಗ ಇತ್ತು. ಅದನ್ನು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ನಾನು ಮನವಿ ಮಾಡಿದಂಥ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ಕೋಟಿ ಹಣವನ್ನು ಕಟ್ಟಬೇಕು ನೀವು ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು ಅಂತೇಳಿ ನೋಟಿಸನ್ನು ಕೊಟ್ಟರು. ಆ ನೋಟಿಸನ್ನ ಉಪಮುಖ್ಯಮಂತ್ರಿಗಳಿಗೆ ಮನೆಯಲ್ಲಿ ತೆಗೆದುಕೊಂಡು ತಗೊಂಡೋಗಿ ಕೊಟ್ಟೆ ನಾನು. ಇದು ಸರ್ಕಾರಿ ಕಾಲೇಜ್ಗಿದು, ಇಪ್ಪತ್ಮೂರು ಕೋಟಿ ಕೇಳ್ತಿದ್ದಾರೆ. ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು ಇಪ್ಪತ್ಮೂರು ಕೋಟಿ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಯಾರ ಹೇಳುದು ನಿನಗೆ? ಸರ್ಕಾರಿ ಕಾಲೇಜು, ಸರ್ಕಾರಿ ಶಾಲೆ ಓದ್ತಕ್ಕಂಥ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಅದನ್ನ ಇಪ್ಪತ್ಮೂರು ಕೋಟಿ ಅಲ್ಲ, ಉಚಿತವಾಗಿ ಸೈಟನ್ನು ಐದು ಎಕರೆಯನ್ನ ಕೊಡಿಸ್ತೀನಿ ಅಂತೇಳಿ ಅವತ್ತೇ ಆದೇಶವನ್ನ ಮಾಡಿ ಕ್ಯಾಬಿನೆಟಲ್ಲಿಟ್ಟು ಒಂದು ತಿಂಗಳಿನಲ್ಲಿ ಆ ಐದು ಎಕರೆ ಜಮೀನು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ಗೆ ಹ್ಯಾಂಡ್ ಓವರ್ ಆಗಿದೆ, ನೋಂದಣಿ ಆಗಿದೆ, ಖಾತಾ ಆಗಿದೆ. ಈಗ ಪ್ಲ್ಯಾನು ಕೂಡ ಸ್ಯಾಂಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ನಲವತ್ತು ಒಂದು ಕೋಟಿ ಹಣವನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದು ಇದು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಕಮಿಟ್ಮೆಂಟ್. ನಮ್ಮ ಕೆಂಗೇರಿ ಗಣೇಶ ಫೀಲ್ಡ್ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಅದು ಯಾರೂ ಕೂಡ ಮಾಡ್ಲಿಕ್ಕೆ ಆಗಿರಲಿಲ್ಲ, ಅದು ಸಿ ಎ ಜಾಗ ಅಂತೇಳಿ ಉಪಮುಖ್ಯಮಂತ್ರಿಗಳಿಗೆ ಫೈಲ್ ಹೋಯ್ತದು. ಸುಮಾರು ಒಂಬತ್ತು ಕೋಟಿ ಕಟ್ಟಬೇಕು ಅಂತೇಳಿ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯವರು ಕೇಳಿದ್ರು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ. ಆದರೆ ಉಪಮುಖ್ಯಮಂತ್ರಿಗಳು ನಾಲ್ಕು ಕೋಟಿ ಎಂಬತ್ತು ಲಕ್ಷ ಮಾತ್ರ ಹಣವನ್ನು ಕಟ್ಟುವ ಮುಖಾಂತರ ಆ ಕೆಂಗೇರಿ ಗಣೇಶ ಫೀಲ್ಡ್ ಏನಿದೆ ಅದನ್ನ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡುವ ಮುಖಾಂತರ ಪರ್ಮನೆಂಟಾಗಿ ಕೆಂಗೇರಿಯ ಸುತ್ತಮುತ್ತ ಎಲ್ಲ ಶಾಲಾ ಮಕ್ಕಳು ಮತ್ತು ಈ ಥರ ಸ್ಪೋರ್ಟ್ಸ್ ಆಡ್ತಕ್ಕಂಥವರಿಗೆ ಪರ್ಮನೆಂಟ್ ಸಿ ಎ ಜಾಗವನ್ನು ಮಾಡಿಕೊಟ್ಟಂಥದ್ದು ಎರಡನೇದು ಒಂದು ಕೀರ್ತಿ. ಇವತ್ತು ಮಕ್ಕಳ ಮತ್ತು ಹೆರಿಗೆ ಹಾಸ್ಪಿಟ್ಲಿಗೆ ಇಲ್ಲ ಅಂತಕ್ಕಂಥದ್ದು ನಮ್ಮ ಕ್ಷೇತ್ರದ ಜನರ ಬೇಡಿಕೆ. ಸುಮಾರು ಮುಕ್ಕಾಲು ಎಕರೆ ಕೊಂಬಘಟ್ಟದಲ್ಲಿತ್ತು, ಅದನ್ನು ಕೇಳಿದೆ. ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಕ್ಷಣ ಮಾತ್ರದಲ್ಲಿ ಒಂದು ಕೋಟಿ ಎಪ್ಪತ್ತೊಂದು ಲಕ್ಷನ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯಿಂದ ಕಾರ್ಪೊರೇಷನ್ಗೆ ಕಟ್ಟಿಸುವ ಮುಖಾಂತರ ಆ ಒಂದು ಮುಕ್ಕಾಲು ಎಕರೆನ ಹೆರಿಗೆ ಹಾಸ್ಪಿಟ್ಲಿಗೆ ಅಲಾಟ್ಮೆಂಟ್ ಮಾಡಿಕೊಟ್ಟ ಅಂತ ಮಾಡ್ತಕ್ಕಂಥದ್ದು. ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಸುಮಾರು ಇನ್ನೂರ ಒಂಬತ್ತು ಕೋಟಿ ಉಲ್ಲಾಳಲ್ಲಿ ನಮ್ಮ ಕೆ ವಿ ರಾಜೇಂದ್ರ ಕಮಿಷನರ್ ಹೇಳ್ತಾ ಇದ್ರು, ಇಷ್ಟು ಹೈಯೆಸ್ಟು ದಿನೇಶ್ ಗುಂಡೂರಾವ್ ಬಂದಂಥ ಸಮಯದಲ್ಲಿ ಆಶ್ಚರ್ಯ ಪಡ್ತಾ ಇದ್ರು. ಅದು ಎರಡನೇ ಇನ್ಸ್ಟಾಲ್ಮೆಂಟ್ಗೆ ನೂರು ಕೋಟಿ ಹಣ ಬಿಡುಗಡೆ ಮಾಡಬೇಕಾಯಿತು. ದಿನೇಶ್ ಗುಂಡೂರಾವ್ ಹೇಳಿ ನಮ್ಮ ಉಪಮುಖ್ಯಮಂತ್ರಿಗಳು ಬೃಹದಾಕಾರವಾಗಿ ಹಾಸ್ಪಿಟ್ಲ್ ಬರೀ ಯಶವಂತಪುರಕ್ಕೆ ಒಂದಕ್ಕೆ ಅಲ್ಲ, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಅದು ನೂರು ಕೋಟಿ ಹಣ ಬಿಡುಗಡೆ ಮಾಡಿ ಇನ್ನೂರ ಒಂಬತ್ತು ಕೋಟಿ ಹಣ ಇವತ್ತು ಬೃಹದಾಕಾರವಾಗಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ. ಇವತ್ತು ಮಾಗಡಿ ರಸ್ತೆ ಮೆಟ್ರೋಗೆ ಬರ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳು ಬಂದು ನೋಡಾದ್ಮೇಲೆ ಮೆಟ್ರೋ ಒಂದೇ ಅಲ್ಲ, ಅದಕ್ಕೆ ಡಬಲ್ ಡೆಕ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅಪ್ ಟು ಸೀಗೆಹಳ್ಳಿ, ಬೆಗ್ಗರ್ ಕಾಲೋನಿಯಿಂದ ಅಪ್ ಟು ಸೀಗೆಹಳ್ಳಿ ಗಂಟೆ ಏನು ಮೆಟ್ರೋ ಇತ್ತು ಅದನ್ನು ಬದಲಾವಣೆಯನ್ನು ಮಾಡಿ ಮೆಟ್ರೋ ಪ್ಲಸ್ ರೋಡ್ ಎರಡನ್ನೂ ಮಾಡ್ತಕ್ಕಂಥದ್ದಕ್ಕೆ ಅಲ್ಲಿಗೆ ಮಾಡಿದ್ರು. ಮನವಿ ಮಾಡಿದೆ ನಾನು ತಾವರೆಕೆರೆ ಗಂಟ ಅದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಸೀಗೆಹಳ್ಳಿಯಿಂದ ತಾವರೆಕೆರೆ ಗಂಟ ಮೆಟ್ರೋನು ಕೂಡ ಸ್ಯಾಂಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಆದೇಶವನ್ನು ಕೂಡ ಮಾಡಿದ್ದಾರೆ. ಇದು ಒಂದೇ ಅಲ್ಲ, ಬೇಕಾದಷ್ಟು ನಮ್ಮ ಕ್ಷೇತ್ರಕ್ಕೆ ಇವತ್ತು ಸೋಮಶೇಖರ್ ಎಲ್ಲೋ ಇದ್ದಾರೆ, ಏನೋ ಇದ್ದಾರೆ ಅಂತಕ್ಕಂಥದ್ದಲ್ಲ. ಇವತ್ತು ರಾಜಕಾರಣದಲ್ಲಿ ನಾನು ಇವತ್ತು ಅವರ ಮುಂದೆ ನಿಂತ್ಕೊಂಡು ಮಾತನಾಡಬೇಕಾದ್ರೆ ಅದು ಫೌಂಡೇಶನ್ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಇಪ್ಪತ್ತಾರು ವರ್ಷದ ಹಿಂದೆ ಸಹಕಾರ ಕ್ಷೇತ್ರಕ್ಕೆ ನನ್ನನ್ನು ತಂದಂತಹದ್ದು, ನ್ಯಾಷನಲ್ಗೆ ಹೋದಂತಹದ್ದು, ಹೌಸಿಂಗ್ ಫೆಡರೇಷನ್ಗೆ ಅಧ್ಯಕ್ಷ ಮಾಡ್ತಕ್ಕಂಥದ್ದು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ DK Shivakumar ಅವರು. ರಾಜಕಾರಣದಲ್ಲಿ ನನ್ನನ್ನು ಪ್ರಾಥಮಿಕ ಸದಸ್ಯತ್ವದಿಂದ ಇಲ್ಲಿಯ ತನಕ ಬೆಳೆಸ್ತಕ್ಕಂಥದ್ದು ಅವರು. ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಅನೇಕ ನಮ್ಮ ಕ್ಷೇತ್ರದಲ್ಲಿ ಆಗ್ಬೇಕಾದಂಥ ಬೇಕಾದಷ್ಟು ಅನುಕೂಲಗಳು, ಕೇಳಿದಷ್ಟು ಅನುದಾನವನ್ನು ಕೊಡ್ತಕ್ಕಂಥದ್ದು ಎಲ್ಲವನ್ನ ಈಗ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಅದು ಬೇರೆ ಸಂದರ್ಭದಲ್ಲಿ ಅವ್ರನ್ನ ಇನ್ವೈಟ್ ಕ್ಷೇತ್ರಕ್ಕೆ ಮಾಡಿ ಕರ್ಕೊಂಡು ಬಂದು ಏನೆಲ್ಲ ಮಾಡಿದ್ದಾರೆ ಅಂತಕ್ಕಂಥದ್ದು ಹಲವಾರು ಇವತ್ತೆಲ್ಲ ನಾನು ಕೂಡ ಪೇಷನ್ಸ್ಗೆ ಎಲ್ಲವನ್ನ ಕೂಡ ಕೇಳಿದ್ದೇನೆ. ಅದೆಲ್ಲ ಎಲ್ಲೆಲ್ಲಿ ನಮ್ಮ ನನ್ನ ಲೆವೆಲಲ್ಲಿ ಬಗೆಹರಿಸ್ಬೇಕು, ಅವರವರಿಗೆ ಭೇಟಿ ಮಾಡ್ತಕ್ಕಂಥದ್ದನ್ನು, ಅವರ ಸಮಸ್ಯೆಗಳನ್ನು ಪರಿಹರಿಸ ಮಾಡ್ತಕ್ಕಂಥ ಕೆಲಸವನ್ನು ನಾನೇ ಕೂಡ ಅಲ್ಲಲ್ಲಿ ಬ ನಿಮ್ಮ ಏರಿಯಾಕ್ಕೆ ಬಂದು ಅದನ್ನು ಸಾಲ್ವ್ ಮಾಡ್ತಕ್ಕಂಥದ್ದು ಕೂಡ ಮಾಡ್ತೇನೆ. ಮಿಕ್ಕ ಯಾವುದು ನಮ್ಮದು ಲೆವೆಲ್ ಆಗಲಿಲ್ಲ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಮಾಡ್ತೇವೆ. ಇವತ್ತು ಇನ್ನೂರ ಮೂವತ್ತೆರಡು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ ರಾಜಕಾಲುವೆಗೆ, ಎಪ್ಪತ್ತೈದು ಕೋಟಿ ಮೇಜರ್ ರೋಡ್ಗೆ ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ತಾನೇ ಮುಖ್ಯಮಂತ್ರಿಗಳಿಗೆ ಹೇಳಿ, ಅದು ಓನ್ಲಿ ಬಿಜೆಪಿ ಶಾಸಕರಿಗೆ ಇಪ್ಪತ್ತೈದು, ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಅಂತಿತ್ತು. ಸೋಮಶೇಖರ್ ಕಾಂಗ್ರೆಸ್ಗೆ ಬೆಂಬಲ ಮಾಡ್ತಿದ್ದಾರೆ ಅಂತೇಳಿ ನನಗೂ ಕೂಡ ನಿನ್ನೆ ಮುಖ್ಯಮಂತ್ರಿಗಳಿಗೆ ಹೇಳಿ ಐವತ್ತು ಕೋಟಿ ಅನುದಾನವನ್ನ ಈ ಕ್ಷೇತ್ರಕ್ಕೆ ಬಿಡುಗಡೆ ಮಾಡಿದ್ದಾರೆ. ಒಂದಲ್ಲ, ಯಾವ ನಮ್ಮ ಕ್ಷೇತ್ರ ಇಷ್ಟು ಬೃಹದಾಕಾರ ದೊಡ್ಡದಿದ್ರೂ ಕೂಡ ಯಾವತ್ತೂ ಅನುದಾನಕ್ಕೆ ಅವರು ಕೊರತೆಯನ್ನು ಕೂಡ ಮಾಡಲಿಲ್ಲ. ಅದರಿಂದ ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ಅಹವಾಲನ್ನು ಕೇಳಿದ್ದಾರೆ. ನೂರಕ್ಕೆ ನೂರು ಒಳ್ಳೆ ಟೀಮು ಕೂಡ ಇದೆ. ಕಾರ್ಪೊರೇಷನ್ ಕಮಿಷನರ್ ಇದ್ದಾರೆ, ನಮ್ಮ G B A Greater Bengaluru commissioner Maheshwara Rao ಕೂಡ ಇದ್ದಾರೆ, ಎಲ್ಲ ಕೂಡ ಇದ್ದಾರೆ, ಡಿ ಸಿ ಪಿ ಇದ್ದಾರೆ, ಎಲ್ಲ ಕೂಡ ಆಫೀಸರ್ಸು ಇವತ್ತಿದ್ದಾರೆ. ಸ್ಥಳದಲ್ಲೇ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಆದೇಶ ಕೊಡ್ತಿದ್ದಾರೆ, ಬೆಸ್ಕಾಂಗೆ ಕೊಡ್ತಿದ್ದಾರೆ, ಕಾರ್ಪೊರೇಷನ್ಗೆ ಕೊಡ್ತಿದ್ದಾರೆ, ಪೊಲೀಸ್ನವ್ರಿಗೆ ಕೊಡ್ತಿದ್ದಾರೆ. ಇವತ್ತು ಏನೇನು ಕುಂದುಕೊರತೆಗಳಿದೆ ಅದನ್ನ ನೂರಕ್ಕೆ ನೂರು ಆಗ್ತಕ್ಕಂಥದ್ದು ಕೂಡ. ಯಾಕೆಂದ್ರೆ ಈಗ ಆಲ್ರೆಡಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಏನೆಲ್ಲ ಜನರ ಬಳಿಗೆ ನಡಿಗೆಯನ್ನು ಮಾಡ್ತಿದ್ದಾರೆ, ಅದೆಲ್ಲ ಫೀಡ್ಬ್ಯಾಕ್ ತಗೊಳ್ತಾ ಇದ್ದಾನೆ. ಏನು ಅವರ ಗಮನಕ್ಕೆ ಬಂದಿದ್ದಾರೆ ಅದನ್ನು ನೂರಕ್ಕೆ ನೂರು ಕಾನೂನು ವ್ಯಾಪ್ತಿಯೊಳಗಡೆ ಅಂದ್ರೆ ಕೆಲಸ ಮಾಡ್ತಕ್ಕಂಥ ಒಂದು ಕಮಿಟ್ಮೆಂಟ್ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ಎಲ್ಲ ಅಹವಾಲುಗಳನ್ನ ಕೇಳಿದ್ದಾರೆ. ಯಶವಂತಪುರ ಕ್ಷೇತ್ರದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತಕ್ಕಂಥದ್ದು ಕೂಡ ಅವ್ರಿಗೆ ಗಮನಕ್ಕೆ ಬಂದಿದೆ. ಏನೆಲ್ಲ ಅನುದಾನ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅವ್ರಿಗೆ ಮಾಹಿತಿ ಇದೆ. ಅದರಿಂದ ಮತ್ತೊಮ್ಮೆ ತಾವೆಲ್ಲ ಕೂಡ ಪೇಷನ್ಸಾಗೆ ಅವರೆಲ್ಲ ಏನೆಲ್ಲ ತಮಗೆ ಮಾತನಾಡ್ತಾರೆ, ಏನೆಲ್ಲ ತಾವು ಅಹವಾಲುಗಳಿದೆ ಅದೆಲ್ಲವನ್ನು ಕೂಡ ನೋಂದಣಿಯನ್ನ ಮಾಡಿಸ್ತಕ್ಕಂಥದ್ದು. ಮತ್ತೊಮ್ಮೆ ನಮ್ಮ ಈ ಕ್ಷೇತ್ರದ ನಾನು ಸೇವಕನಾಗಿ ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.